ಬಹುತೇಕ ಎಲ್ಲ ವಿಮಾನಯಾನ ಸಂಸ್ಥೆಗಳ ಪೈಲಟ್ಗಳು ಕ್ಲೀನ್ ಶೇವ್ ಮಾಡಿರುವುದನ್ನು ನೀವು ಗಮನಿಸಿರಬಹುದು. ಆದರೆ ವಿಮಾನ ಚಾಲನೆಗೂ ಕ್ಲೀನ್ ಶೇವ್ಗೂ ಏನು ಸಂಬಂಧ ಎಂದು ನೀವು ಕೇಳಬಹುದು. ಅದರ ಹಿಂದಿನ ಕಾರಣ ತಿಳಿದರೆ ನೀವು ಕೂಡ ಅಚ್ಚರಿ ಪಡುತ್ತೀರಿ. ಅಲ್ಲದೆ ಇದೊಂದು ನಿಮ್ಮ ಸಾಮಾನ್ಯ ಜ್ಞಾನಕ್ಕೆ ಇರುವ ಸವಾಲು ಕೂಡ ಹೌದು. ಸಾಮಾನ್ಯವಾಗಿ ಪೈಲಟ್ಗಳು ಅನುಸರಿಸಬೇಕಾದ ಹಲವು ನಿಯಮಗಳಲ್ಲಿ ಪೈಲಟ್ಗಳು ಗಡ್ಡವನ್ನು ಹೊಂದಿರಬಾರದು ಕೂಡ ಒಂದು. ಬಹುತೇಕ ಎಲ್ಲ ವಿಮಾನಯಾನ ಸಂಸ್ಥೆಗಳು ಈ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತವೆ. ಒಂದು ವೇಳೆ ಪೈಲಟ್ಗಳು ದಾಡಿ ಬಿಟ್ಟರೆ ಅದು ಒಂದು ಸಮಸ್ಯೆಯಾಗಿರಲಿದೆ. ಫೆಡರಲ್ ಏವಿಯೇಷನ್ ಏಜೆನ್ಸಿಯ ಪ್ರಕಾರ ಯುಎಸ್ ನಾಗರಿಕ ವಿಮಾನಯಾನ ಸಂಸ್ಥೆ ಪೈಲಟ್ಗಳು ಗಡ್ಡವನ್ನು ಹೊಂದಲು ಅನುಮತಿಸುವುದಿಲ್ಲ. ಆದರೆ ಈ ಬಗ್ಗೆ ಯಾವುದೇ ಲಿಖಿತ ನಿಯಮವಿಲ್ಲ. ಆದರೆ ಭದ್ರತೆಯ ದೃಷ್ಟಿಯಿಂದ ಕೆಲವು ಸಂಸ್ಥೆಗಳು ಇದಕ್ಕೆ ನಿರ್ಬಂಧ ಹೇರಿವೆ. ಇದಕ್ಕೆ ಒಂದು ಕಾರಣವೇನೆಂದರೆ ಕೆನ್ನೆಯ ಮೇಲೆ ಗಡ್ಡವನ್ನು ಹೊಂದಿರುವುದು ತುರ್ತು ಪರಿಸ್ಥಿತಿಯಲ್ಲಿ ಆಮ್ಲಜನಕದ ಮುಖವಾಡವನ್ನು ಧರಿಸಲು ಕಷ್ಟವಾಗಬಹುದು ಅಥವಾ ತಡವಾಗಬಹುದು ಎಂಬ ಕಾರಣ. ಇನ್ನು ಆಕ್ಸಿಜನ್ ಮಾಸ್ಕ್ ಧರಿಸದಿದ್ದರೆ ಮುಖಕ್ಕೆ ಮಾಸ್ಕ್ ಹಾಕಿಕೊಳ್ಳುವುದು ಕಷ್ಟ. ಈ ಹಿನ್ನೆಲೆಯಲ್ಲಿ ಬ್ರಿಟಿಷ್ ಪ್ರೆಸ್ ಇಂಡಿಪೆಂಡೆಂಟ್ನಲ್ಲಿ ಪ್ರಕಟವಾದ ವರದಿಯ ಪ್ರಕಾರ ಅಮೆರಿಕದ ವಿಮಾನಯಾನ ಸಂಸ್ಥೆಗಳು ಸುರಕ್ಷತೆಗಾಗಿ ಪೈಲಟ್ಗಳಿಗೆ ಗಡ್ಡವನ್ನು ಹೊಂದಲು ಅನುಮತಿಸುವುದಿಲ್ಲ. ಇದನ್ನು ಭಾರತದ ವಿಮಾನಯಾನ ಸಂಸ್ಥೆಗಳು ಕೂಡ ಪಾಲಿಸ್ತವೆ ಅಂತ ವರದಿಯಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.